ಏನು ಕೊಡ್ತಾ ಇದಿಲ್ಲ. ಬಂಡವಾಳಶಾಹಿಗಳಿಗೆ ಭೂಮಿ ಕೊಡ್ತಾರೆ, ಕುಡಿಯೋದಕ್ಕೆ ಟಾಟಾ ಹೋಗಂತದ್ದು ನೀರು ಅವ್ರಿಗೆ ಕೊಡ್ತಾರೆ, ವಿದ್ಯುತ್ ಫ್ರೀ ಕೊಡ್ತಾರೆ. ನಾವು ಈ ಕರ್ನಾಟಕ ರಾಜ್ಯ ಸರ್ಕಾರ ಕಾರ್ಮಿಕರು, ರೈತರು, ನಮಗೆ ಇಪ್ಪತ್ತು ಸೈಟ್ ಅಲ್ಲಿಂದ ಅದು ಬರಬೇಕು, ಇಲ್ಲಿಂದ ಇದು ಅಂತೇಳಿ ಕತೆಗಳು ಹೇಳ್ತಾರೆ ವಿನ ನಮಗೆ ಒಂದು ಉಪಯೋಗವಾಗಿ ಮಾರ್ಗದರ್ಶಕವಾಗಿ ಈಗ ಹಂಚಿಕೆ ಅಂತೇಳಿ ಯಾರು ಅಸೋಸಿಯೇಷನ್ ತಯಾರಿಲ್ಲ. ಹಾಗೆ ಅವರು ಬಾಯಿ ಬಿಚ್ಚಿ ನಿಮಗೆ ಹೊಲ ಖರೀದಿ ಮಾಡೋ ತಕನ ನಮಗೆ ಆದೇಶ ಪತ್ರ ಕೊಡೋ ನಾವು ಮುಂದಿನ ದಿನಗಳಲ್ಲಿ ಇಲ್ಲಿಂದ ಎದ್ದು ಹೋಗ್ಬಾರ್ದು ಅಂತ ತೀರ್ಮಾನಿವೆ. ಇದಕ್ಕೆ ನೀವು ಹೌದಲ್ಲ? ಇದು ನಮಗೆ ಗಂಟಿಂದ ಕಿಲೋಮೀಟರ್ ಕಿಲೋಮೀಟರ್ ಖರೀದಿ ಮಾಡಿ ಮಾಡೋ ಹೋರಾಟ ನಿಂದ್ರಿಸಬಾರದು ನನ್ನ ಮನವಿ. ತಾತ್ಕಾಲಿಕವಾಗಿ ತಕ್ಷಣ ವರ್ಷ ಆಯ್ತು ನಾವು ಕೊಟ್ಟು ಇರ್ಬೋದು. ಮಾರ್ಚ್ ಬಂದ್ರೆ ಒಂದು ವರ್ಷ ನೀವು ಹೌದು, ನಮ್ ಕಂತ ಈಗ ಸ್ಟಾರ್ಟ್. ಇವಾಗ ಸ್ಟಾರ್ಟ್ ಆದ್ಮೇಲೆ ಇನ್ನು ಎರಡು ತಿಂಗಳಂತ ಕೆಲಸ ಮಾಡ್ಬೇಕು ನಾವು. ಕುತ್ತಿಗೆ ಕೆಲಸ ಮಾಡಲಿಲ್ಲ ಅಂದ್ರೆ ಅವ್ರು ನಮಗೆ ಯಾರು ಕೊಡಲ್ಲ. ಹಾಗಾಗಿ ಇವತ್ತು ಕರೆ ಎಚ್ಚರಿಕೆ ಕೊಟ್ಟು ಇನ್ನ ಒಂದು ತಿಂಗಳು ಬಿಟ್ಟು ಬರ್ತೀವಿ, ಅಲ್ಲಿ ಏನು ಕೆಲಸ ಮಾಡಿರಿ ಅಂತೇಳಿ ನಮಗೆ ಅವರು ಹೇಳ್ಬೇಕು ಅವರು ಇಲ್ಲಿ. ಹೌದಾ? ಅವ್ರು ಹೇಳಿದ ನಂತರನೇ ಜಿಲ್ಲಾ ಅಧಿಕಾರಿಗಳು ಬರಬೇಕು. ನಮಗೆ ಸುಳ್ಳು ರಾಜಕಾರಣ ಬೇಕಾಗಿಲ್ಲ, ನಮಗೆ ಸುಳ್ಳು ರಾಜಕಾರಣಿಗಳು ಬೇಕಾಗಿಲ್ಲ. ನರೇಂದ್ರ ಮಾತ್ ಮಾತು ಕೇಳಿ ನಮ್ ಕಿವೆಲ್ಲ ಬಿಡವ ನರೇಂದ್ರ ಹೇಳಿ. ಹೌದಾ? ಇನ್ನು ಸರ್ಕಾರದಲ್ಲಿಂತೂ ಅದು ಕೇಂದ್ರ ಕೊಡಕತ್ತಾರ, ನಮ್ಗೆ ಏನಿಲ್ಲ. ಅವ್ರು ಅವ್ರ ದೇವಸ್ಥಾನ ಅಭಿವೃದ್ಧಿ ಆಗ್ತದೆ ಕೊಡೋರು ಯಾರು ಇಲ್ಲ. ಧರ್ಮಸ್ಥಳಕ್ಕೆ ಹೋದ್ರೇನ, ಇನ್ನೊಂದು ಊರಿಗೆ ಹೋದ್ರೇನ, ಉಂಡಿಗೆ ಹಾಕಿದ್ರೇನ ಬಂದ್ರೇನ, ನಮ್ಮ ಬದುಕಕ್ಕೆ ಏನಿಲ್ಲ. ಹಾಗಾಗಿ ನಮ್ಮ ಬದುಕು ನಾವೆಲ್ಲರೂ ಕಟ್ಗೆಬೇಕಾದ್ರೆ, ನಮ್ಮ ಜೀವನ ಕಟ್ಗೆಬೇಕಾದ್ರೆ, ನಾವು ನೆರಳು ಕಟ್ಗೆಬೇಕಂದ್ರೆ, ತಲೆ ಮೇಲೆ ಸೂರ್ ಬೇಕಂದ್ರೆ ನಾವೇನ್ ಮಾಡ್ಬೇಕು? ಸೂರಿಗಾಗಿ ಸಮರ. ಏನು? ಸೂರಿಗಾಗಿ ಸಮರ, ಜಾಗಕ್ಕಾಗಿ ಯುದ್ಧ ನಮ್ದು ಆಗ್ಬೋದಲ್ಲ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.